ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Sanchari Kumar YouTube channel. ನೀವಿನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ, ಇವತ್ತು ನಾವು ಹೋಗ್ತಿರುವಂಥ ಜಾಗ ಹೊಸಕೋಟೆ ಜಲಪಾತ. ಈ ಜಲಪಾತ ಬಂದುಬಿಟ್ಟು ಉತ್ತರ ಕನ್ನಡ ಜಿಲ್ಲೆ ಹೊನ್ನಾವರ ತಾಲೂಕಿನಲ್ಲಿ ಬರುತ್ತದೆ ಇದು. ಬನ್ನಿ ಹಾಗಾದರೆ ಮತ್ತೆ ಯಾಕೆ ತಡ ಮಾಡೋದು, ಬನ್ನಿ ಹೋಗುವ. ಶಿವರಾಮ್ ಅವರೇ,
ಗಾಡಿ ಎಲ್ಲ
ಹೊನ್ನಾವರ್ಕ
ಮತ್ತೆ ಯಾವ್ದೇ ಸಾಗರ ಹೋಗೋ ರೋಡ್ ಅಂತ ಹೇಳಿ.
ಸಾಗರ ರೋಡ್ ಬೇಡ, ಇದು ಗಾನ ದೂರ ಆಯ್ತು, ಮತ್ತೆ ಅದು ಸರಿ ಇಲ್ಲ ಅಂತ.
ಇದೆಯಲ್ಲ ಹೀಗೆ
ಇದು ನೀವು ಕರ್ಕೋತಾನೆ.
ಏ ಹೊಸಕೋಟೆ ಫಾಲ್ಸ್ ನೋಡಿ, ಹೊಸಕೋಟೆ ಫಾಲ್ಸ್.
ನೆಡಗಿಡ್ಕ ಹೋಗುದ್ ಬಂತು ಅಂದ್ ಬಿಟ್ರೆ
ನಡ್ಕೊಂಡು ಹೋಗ್ಬೇಕಾ?
1 ಕಿಲೋಮೀಟರ್ 2 ಕಿಲೋಮೀಟರ್ ಹಾ, 3 ಕಿಲೋಮೀಟರ್ ಅಣ್ಣ.
3 ಕಿಲೋಮೀಟರ್ ನಡಿಬೇಕು.
ಅದ್ರ ಬದಲು ಜೋಕರ್ ಹೋಗ್ರ, ನಂಗೆ 3 ಕಿಲೋಮೀಟರ್ ನಡೀತು.
ಜೋಗನ ಮರ ಬಟ್ಟೆ ಎಲ್ಲ ಜೋಗದಾಗ ಎಲ್ಲಿ ಸ್ನಾನ ಮಾಡೋಕಾಯ್ತದೆ? ಮ್ಯಾಲಿಂದ ಆರೋಕ. ये क्या है? ಹೊಸಕೋಟೆ ಫಾಲ್ಸ್. ಸ್ವಲ್ಪ ಬಟ್ಟೆ ಚೇಂಜ್ ಮಾಡ್ಕೊಬರೋಕೆ ಇಚ್ಚೇನು ಮನೆ ತೊಂದರೆ ಇಲ್ಲ ಬಿಡು.
ಹೊಸಕೋಟೆ ಅಲ್ವಾ?
ಹೊಸಕೋಟೆ ಅಲ್ಲ, ಹೊಸಗೋಡು.
ಹೊಸಗೋಡ.
ಹೊಸ ಕೋಡ.
ಹೊಸಗೋಡು ಮಾರ್ರೆ.
ಹೋಗಾಯ್ತು, ಹೋಗಾಯ್ತು.
ಏ, ಯಾಕೆ ಇವರಲ್ಲಿ ಈ ತರ ಮಾಡ್ತಾರೆ?
ಕಿಲೋಮೀಟರ್ 1 ಅವರ್ ಒಳಗೆ ಹೋಗ್ಬೇಕು. 1 ಅವರ್ ಹೊಸಕೋಡೆ ಅರೆ ಅಂಗಡಿ ಆ ಬೋಳಿ ಮಮ್ಮ ದೊಡ್ಡದೇನ ಫಾಲ್ಸ್ ಕುಮಾರ?
ಹಾ, ದೊಡ್ಡದು.
ಎಲ್ಲ ಬಂದ್ ನೋಡು.
ಇನ್ನೊಂದು ಕಾರು, ಇದು ನಮ್ಮವ್ರದೇ ಕಾರು.
ಹೋವಾಗ ಹಿಂಗ ಹೋಗ್ಬಲಕ್ಕಾಯ್ತಲ್ಲ. ಯಾವ್ದದು?
ಅಪ್ಪನ ಗೋವಾಗ
ಆಗ ಎರಡು ಈಗ ಸಿಗ್ತದಲ್ಲ ಫಸ್ಟ್ಗೆ ಯಾವ್ದಾ ನೋಡೋರು ಅಲ್ಲಿಗೆ ಹೋಗ್ಬಲಕ್ಕಾಗಿತ್ತಲ್ಲ.
ಕಾಣ್ಕೋಣ.
ಗೋವಾಗ ಗೋಪನಕ್ಕೆ ಅಂತವ್ರೆಲ್ಲ.
ಅಲ್ಲೂ ಲಪ್ತಾಗ್ಲಿಲ್ಲ ಅದೇ ಗೋವಿಟ.
ಅದೇ ಏನಂತ ಗೊತ್ತಿಲ್ಲ, ಗೋವಾ ಹೋಗುದಾ ಅಥವಾ ಜಲಪಾತಕ್ಕೆ ಹೋಗುದಾ ಒಂದು ಗೊತ್ತಾಗ್ತಿಲ್ವೇ.
ಹಾ.
ಅಲ್ಲಿ ನಿಲ್ಸ್ಕೊಂಬ
ಗಾಡಿ
ಪೆಟ್ರೋಲ್ ಬಂಕ್ ಹೋದ್ನಾ?
ಅಲ್ಲ, ಅದು ಮತ್ತೆ ಬಾಟಿ ಬಂದ.
ಇಲ್ಲ. ಪೆಟ್ರೋಲ್.
ಒಂದೂವರೆ ಹಾಕಿ ಪೆಟ್ರೋಲ್ ನೋಡು ಮಾಡು.
ಫಾಲ್ಸ್ ಗೋಪನ ಮತ್ತೆ ಬೆಂಗಳೂರು ಅಲ್ಲಿ ಗೋವಾ ಮತ್ತೆ ಪ್ಲಾನಿಂಗ್ ಇಲ್ಲಲ್ಲ.
ಮಡಿಕೇರಿ ಹೋಗ್ಲಕ್ಕಾಗಿತ್ತು.
ಹಾ, ಹೇಳ್ರಪ್ಪ, ಹೇಳ್ರು.
ಅಲ್ಲಿ ಗೋಪಾಲ್ಗೆ ಆಸೆ ಹುಟ್ಸಿ ಪಾಪೆ, ಆಸೆ ಹುಟ್ಟದೆ ಗೋಪಾಲ್ಗೆ.
ಎಂತಂತೆ?
ಓ ಗೋಪಾಲ್ ಹೇಳ್ತೆ ಅವ ಪಾಪ ಬೈತ.
ಎಲ್ಲಿ ಏನಂತ ಗೊತ್ತಿಲ್ಲ.
ಅಲ್ಲಿ ನಿಲ್ಸಿನಲ್ಲ.
ಒಟ್ಟು ಹೋಯ್ತಾರಪ್ಪ.
ಅವ್ನ್ ಬಿಟಾಯಿಗೆ ಹೋಗಾರ, ಸಿಟ್ಟು ಬಂದೋಗ.
ಹೇಗೆ?
ಮತ್ತಂದೆ.
ಫಾಲ್ಸ್ ಹೋಗುರ?
ಅಲ್ಲಿಗೆ ಊಟಕ್ಕೆ ಮಾಡ್ಕೊಂಡ್ ಬಂದವನೆ. ಹೌದಾ? ನಿಮ್ಗೇನ್ ಬಂತ? ಏ ಕೋರ ಇವ್ರದ್ದು ಆಗೋದಲ್ವಾ ಇವತ್ತು?
ಇವ್ರದ್ದು ಯಾವ ಪ್ಲಾನಿಂಗ್ ಅಂತೂ ಒಂದು ಗೊತ್ತಾಯ್ತಿಲ್ಲ. ನಾನು ಅಷ್ಟು ಲಾಗ್ ಮಾಡ್ತಾವನೆ, ಇವ್ರ ಪ್ಲಾನಿಂಗ್ ಎಂತ ಇಲ್ಲಪ್ಪ. ಕಡೆಗೆ ಮತ್ತೆ ಇದು ಯಾವ ತರ ಅಂತ ಗೊತ್ತಿಲ್ಲ. ಎಲ್ಲೂ ಹೋಗುದಪ್ಪ? ಅದೇ ಅಲ್ಲ, ಮತ್ತೆಲ್ಲ ಗೋ ಆ ಕಡೆನಾ? ಸರಿ. ಹಾ. ಬೆಂಗಳೂರಿಗೆಲ್ಲ ಹೋಗ್ತಾನೆ ಅಂತ ಹೇಳ್ತಾರೆ, ಏನಾಗಿದೆ ನಿಮ್ಗೆ?
ನೀನ್ ಬತ್ತ ಅಣ್ಣ, ನಾವು ಎಳ್ದೋದೆ ಇವನ ಅಣ್ಣ.
ಅಲ್ವಾ? ಗೋವಾಗ ಬರೋಕಾಯ್ತಿತ್ತ, ರಾತ್ರಿ ಒಂದು 10 ಗಂಟೆ ಬರೋಕಾಯ್ತಿತ್ತ.
ಓ, ನಮ್ಮ ತಲೆ ಹಾಳು ಮಾಡ್ತಾವ್ರೆ ಇವರು.
ಕುಮಾರ್ ಅಂತ ಮಾತಾಡೋದಿಲ್ವಾ? ಅವ್ರು ರೆಡಿ ಅವರ ಪಾಪ ಲಕ್ಷ್ಮಣ್.
ಡ್ಯಾನ್ಸ್ ಮಾಡ. ನವೀನ ಇಲ್ಲ, ಎಲ್ಲಿ ಏನೋ ಉರುಪೆ ಇಲ್ಲ ಇವರು. ಏನ್ ಮಾಡುದು ನೋಡು, ಏನು ಉರುಪೆ ಇಲ್ಲ. ಏನಪ್ಪ ಇವರೆಲ್ಲ ಗರ ಪಡೆದ್ಬಿಟ್ಟಾರೆ ಇವರು, ಮಾತಾಡಲ್ಲ ಇವರು. ಶಿವರಾಮ, ಶಿವರಾಮ್ ಕಾರಂತರವರು ಎಲ್ಲಿದ್ರು ಬರಬೇಕು.
ಕಣ್ಣು ಹೋರಿನ್ಯಾಗೆ, ಕಣ್ಣು ಕೂರಿನ್ಯಾಗೆ, ಕಣ್ಣು ಹೋರಿನ್ಯಾಗೆ, ಕಣ್ಣು ಕೂರಿನ್ಯಾಗೆ, ಅವಳ ಕಣ್ಣು ಕಣ್ಣಾಗೆ, ಇವಳ ಕಣ್ಣು ಅವಳ ಮ್ಯಾಗೆ, ಮೂರು ಕಣ್ಣು ಇವರ ಮ್ಯಾಗೆ.
ಕಣ್ಣು ಹೊರಿಮ್ಯಾಗೆ, ಕಟ್ಟನ್ ಕಣ್ಣು ಕುರಿಮ್ಯಾಗೆ, ಕಣ್ಣು ಹೊರಿಮ್ಯಾಗೆ, ಕಣ್ಣು ಕುರಿಮ್ಯಾಗೆ, ಅವಳ ಕಣ್ಣು ಆಕಾಶದಾಗೆ, ಇವನ ಕಣ್ಣು ಅವಳ ಮ್ಯಾಗೆ.
ಜಲಸೆ. ಹೆಣ್ಣುತನ ಅಂದ ತೋರ್ಸ್ರೆ ನೀವೆಲ್ಲ ಹೊಲಸ್ ಕತೆ ಕಟ್ತೀರಾ ಅಂದ.
ನೀವೆಲ್ಲ ಹೊಲ್ಸ್ ಕತೆ ಕಟ್ತೀರಾ ಅಂತ.
ಇನ್ನು ಈ ದೇಶ ಅಂದು ಅವ್ರವ್ರಿಗೆ ಇಷ್ಟ ಆದವ್ರ ಜೊತೆ ಅವ್ರು ಇರ್ಬೇಕು, ಅವ್ರವ್ರಿಗೆ ಇಷ್ಟ ಆದವ್ರ ಜೊತೆ ಅವ್ರು ಆರಾಮ ಓಡಾಡ್ಕೊಂಡಿರ್ಬೇಕು, ಅವ್ರು ಯಾರು ಕೇಳಬಾರ್ದು. ಅದಕ್ಕೆ ತಾನೇ ಬ್ರಿಟಿಷರು ಸ್ವಾತಂತ್ರ್ಯ ಕೊಟ್ಟಿದ್ದು. ಫ್ರೀಡಮ್ ಅಂತ ವರ್ಷಕ್ಕೆ ಒಂದ್ಸತಿ ಬಾವುಟ ಆರಿಸ್ಬಿಟ್ಟು ಎಲ್ಲ ಚಪ್ಪಾಳೆ ತಟ್ಬಿಟ್ಟು ಸ್ವೀಟ್ ತಿಂತೀರಾ? ಈ ದೇಶದಲ್ಲಿ ಒಂದೇ ಒಂದು ಹುಡುಗಿ ಅವಳು ಇಷ್ಟ ಆದ ಡ್ರೆಸ್ ಹಾಕೊಂಡು ಓಡಾಡಕ್ ಬಿಟ್ಟಿದ್ದೀರಾ ಮ್ಯಾನ್ ನೀವು?
ಬಿಟ್ಟಿದ್ದೀರಾ?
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 ಒಂದ್ ಹುಡುಗ ಹುಡುಗಿ ಪಬ್ಲಿಕ್ ಅಲ್ಲಿ ಆರಾಮ 2 ಅವರ್ ಮಾತಾಡಕ್ ಬಿಟ್ಟಿದ್ದೀರಾ ಮ್ಯಾನ್ ನೀವು? ಬಿಟ್ಟಿದ್ದೀರಾ? ಒಂದ್ ಹುಡುಗ ಹುಡುಗಿ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡು ಮದುವೆ ಆಗೋದಕ್ಕೆ ಬಿಟ್ಟಿದ್ದೀರಾ ಮ್ಯಾನ್ ನೀವು? ಬಿಟ್ಟಿದ್ದೀರಾ? ಮನೆಯಲ್ಲಿ ಅಪ್ಪ ಅಮ್ಮ ನೋಡಿದ ಹುಡುಗನ್ನ ಹುಡುಗಿ ಮದುವೆ ಆಗ್ಬೇಕು. ಇದು ನಮ್ಮ ಸಂಪ್ರದಾಯ.
ಇದು ನಮ್ಮ ಸಂಪ್ರದಾಯ, ಏನ್ ಮಾಡೋದು?
ಟ್ರೆಡಿಷನಲ್ ಮಾಡ್ತಿರುವಂತಹ ಫ್ಯಾಮಿಲಿ ಬಲಾತ್ಕಾರ, ಅರೇಂಜ್ ಅತ್ಯಾಚಾರ. ಈ ದೇಶದಲ್ಲಿ ಆಸೆಗಳನ್ನೆಲ್ಲ ಆಚಾರದ ಅಡಿಯಲ್ಲಿ ಹಾಕಿ, ಬೆಳವಣಿಗೆನೆಲ್ಲ ಭಗವಂತನಿಗೆ ಬಲಿ ಕೊಟ್ಟು, ಮನುಷ್ಯನ ಸ್ವಾತಂತ್ರ್ಯನ ಸಂಪ್ರದಾಯ ಅನ್ನೋ ಶೋಲಕ್ಕೆ
ಸೀಟ್ ಬೆಲ್ಟ್ ಹಾಕಂದೆ ಪೊಲೀಸು.
Danger, 15 to 20, danger, 20 to 40, soldier, 30 to 40, hunter, 40ಗೆ 50ಗೆ ಮೇಲ್ ಪಂಚರ್, 50ಗೆ ಮೇಲ್ ಪಂಚರ್.
ಹೋಗ್ತಾನ.
ಕಳೆದೋಗುವುದು ಎಜುಕೇಶನ್ ಅನ್ನೋ ಜೈಲಿನಲ್ಲಿ ಇನ್ನೈದು ವರುಷ ಓಡೋಗುವುದು, ಮತ್ತೈದು ವರುಷ ಕೈ ಜಾರುವುದು, ಕೆಲಸ ಹುಡುಕೋಗೋಳಿನಲ್ಲಿ ಇನ್ನುಳಿದ ವರುಷ ಸವೆದೋಗುವುದು. ನೋಡು ಹೋಗೋ ದಿನ ನಿನಗೆ ಉಳಿಯೋ ಮೂರೇ ದಿನ, ಈ ಸತ್ಯ ನಿನಗೆ ತಿಳಿಯೋ ದಿನ, ನೀ ಕಟ್ಟುವೆ ಕಂಡು ಮೂರೇನ. I don't say not.
ನಮ್ಮ ಹುಡುಗರೆಲ್ಲ ಈತ ನಮ್ಮ ಜೊತೆ ಇವತ್ತು ಫಾಲ್ಸ್ ಬಂದಿದ್ದಾರೆ. ಇವತ್ತು ನೋಡ್ರ, ಸ್ವಲ್ಪ ವಾಲ್ಯೂಮ್ ಕಮ್ಮಿ ಮಾಡು. ಕಮ್ಮಿ ಮಾಡ್ತಾವ, ನನ್ನ ವಾಯ್ಸ್ ಕೇಳುದಿಲ್ಲ ಅದಕ್ಕೆ. ಹಾ.
ರೈಟಿಗೆ.
ಸಂಚಾರಿ ಕುಮಾರ್ನ ಫಾಲೋ ಮಾಡಿ.
ಯಾರು ಆಗೋದಿಲ್ಲ ಇವರು.
ನನ್ ತೋರ್ಸ ಮಾರ್ರೆ ಅಪ್ಪ.
ಬನ್ನಿ ಬನ್ನಿ ಗೆಳೆಯರಿ.
ಬನ್ನಿ ಬನ್ನಿ ಗೆಳೆಯರೇ, ಬನ್ನಿ ಬನ್ನಿ ಗೆಳೆಯರೇ.
ಏನ್ರ ಏನಾರು ಮಾತಾಡ್ರು.
ಏನ್ ಮಾತಾಡೋದು sanchari kumar ಅವರೇ, ಏನ್ ಮಾತಾಡೋದು?
ಮಾತಾಡ್ರು ಏನಾರು. ಹಾ, ಬಸ್ ಇದು ಕಾ ಎಂತ ಆಗದು ಬಸ್?
ಒಂದ್ ಸೈಡ್ ತಿರ್ಗೋ.
ಒಂದ್ ಸೈಡ್ ತಿರ್ಗೋಗ್ಬಿಟ್ಟದ ಬಸ್ ಒಂದು. ಈಗ ನಮ್ಮ ಟೆಂಪಲ್.
ಯಾವ್ದಾ?
ಸ್ಟೇಟ್ ಈ ಕಡೆ, ಈ ಕಡೆ ಸ್ಟೇಟು ಇದು, ಇದು ಈ ಕಡೆ, ಈ ಕಡೆ. ಇದನ್ನು ನೋಡಿ, ಕರಿಕನಮ್ಮ ಟೆಂಪಲ್.
ಎಲ್ಲಿತ್ತಲ್ಲ ಹೋಟ್ಲು?
ಅದು ಕಲ್ಲಿಂದೇನ ಕಮಾನ?
ಹೌದು.
ಹೆಣ್ಮಗು ಹೆಣ್ಮಗು.
ಸಾಲ್ಕೋಡು ಯಾವ ಊರಿದು? ಸಾಲ್ಕೋಡ, ಸಾಲ್ಗೋಡು, ಸಾಲ್ಗೋಡು ಮತ್ತು ತುಳು ಸಾಣಿ. ಇದು ಯಾವ ಊರು ಮರ? ತುಳಸಾಣಿ ಯಾವ್ದು ಊರಂತ ಗೊತ್ತಿಲ್ಲ. ಹಾಂ.
ಇದೆಲ್ಲ ಒಳ್ಳೇದಲ್ಲ.
ಇದೆಲ್ಲ ಒಳ್ಳೇದಲ್ಲ.
ಆ ಕಡೆ ನೋಡುದು, ಈ ಕಡೆ ನೋಡುದು, ರೋಡ್ ನೋಡ್ಕೊಂಡು ಹೋಗ್ಬೇಕು.
ಏನು ಹುರುಪೇ ಇಲ್ಲ ಇವರು. ಏನು ಮಾಡೋದು? ಫಾಲ್ಸ್ ಹೋದ್ರ ಮೇಲೆ ಪಕ್ಕ ಹುರುಪಾಗ್ಬಿಡ್ತಾರೆ ಇವರೆಲ್ಲ. ನೋಡಿ, ಫಾಲ್ಸ್ ಕರ್ಕೋಬೇಕಾ ಸ್ವಲ್ಪ 3 ಕಿಲೋಮೀಟ್ರ್ ಆಗುತ್ತೆ. ಆದರೆ ಏನು ಮಾಡೋದು, ಇವರು ಸ್ವಲ್ಪ ನಡುಕಲೆ ಎನರ್ಜಿ ಎಲ್ಲ ಸ್ವಲ್ಪ ಕಮ್ಮಿ. ನಮ್ಮೊಟ್ಟಿಗೆ ಬಂದರೆ ನಡಿಲೇಬೇಕು. ಏನು ಮಾಡೋದು, ನಡೆಸ್ತೀನಿ ನಾನು, ಬಿಡಲ್ಲ ಅಷ್ಟೇ. ಆದಿಶಕ್ತಿ ಹಿರೇಬೈಲ್. ಎಲ್ಲೋಯ್ತಪ್ಪ ಫಾಲ್ಸು? ಎಷ್ಟು ಕಿಲೋಮೀಟ್ರ್ ಐತಿ ಈಗ? ಚಿಕನ್ ಸೆಂಟರ್ ಇಲ್ಲಿ, ಚಿಕನ್ ಅಂಗಡಿ ಎಲ್ಲ ಅದೇನೆ ಈ ಕಾಡಲ್ಲಿ. ಅಣ್ಣ, ಹೊಸಕೋಡ್ ಫಾಲ್ಸ್ ಇಲ್ಲಿ ಯಾವ ಕಡೆ ಇವರು?
hosgod falls.
ಹಾಂ.
ನೀವು ಒಂದು ಕೆಲಸ ಮಾಡಿ, ಹೋಯ್ತದೆ ಈಗ ಅಂತ ಹೇಳಿ ಡೈರೆಕ್ಟ್ ಹಿರೇಬೈಲ್ ಹೋಗಿ. ಅಲ್ಲಿ ಹೋಗ್ಕೊಳ್ಳಿ, ನಮ್ಗಿಂತ ಚಂದ ಅವ್ರು ಹೇಳ್ತಾರೆ.
ಹಿಂಗ್ ಹೋಗಿ ಸೀದಾ ರೈಟ್ ಹೋಗ್ಬೇಡಿ, ಲೆಫ್ಟ್ಗೆ ಹೋಗಿ.
ಬ್ರಿಡ್ಜ್ ಸಿಕ್ಕಿದ್ದು ಕೂಡ
ಬ್ರಿಡ್ಜ್ ಸಿಕ್ಕಿದ ಕೂಡ ಲೆಫ್ಟ್ಗೆ ಹೋಗಿ, ಮುಂದೆ ಹೋದ್ ಕೂಡ ಅಲ್ವಾ?
ಇಲ್ಲ, ಅವ್ರು ಹೇಳ್ತಾರೆ, ಅದ್ರ ನಂತರ ಅವ್ರು ಹೇಳ್ತಾರೆ ಅಲ್ಲಿ ಕೇಳಿ.
ಇಲ್ಲ.
ನಮ್ಗಿಂತ ಚಲೋ ಅವ್ರು ಹೇಳ್ತಾರೆ.
ಹೌದಾ? ಸರಿ ಸರಿ.
ಸರ್.
ಹಿರೇಬೈಲ್.
ಹಿರೇಬೈಲ್.
ಅಣ್ಣ, ಹೊಸಕೋಡ್ ಫಾಲ್ಸ್ ಹೀಗೆಯಾ?
ಫಾಲ್ಸಿಗೆ ಇವರು ಯಾರಿಗೂ ಬಿಡ್ತಾ ಇಲ್ಲ.
ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ. ಬಟ್
ಅಲ್ಲಿ ನಾವು ಬೋರ್ಡ್ ಹಾಕಿದ್ದಾರೆ, ಅದು ಡಿಪಾರ್ಟ್ಮೆಂಟ್ ಅವರು ಫಾಲ್ಸ್ ಹೋಗ್ಬಾರ್ದು ಹೇಳಿ ಇದು ಮಾಡ್ಯಾರೆ. ಅದಕ್ಕೆ ಮತ್ತೆ ಅಲ್ಲಿ ಹೋಗಿ ಸೆಲ್ಫಿ ಎಲ್ಲ ತಕೊಂಡು ಬ್ಯಾನ್ ಗಡಿ ಆಗ್ತದೆ ಹೇಳಿ.
ನಾವು ಅಷ್ಟೇ.
ಅಲ್ಲಿ ಹೋಗಿ ಒಂದು ನಡ್ಕೋಬೇಕು.
ನಡ್ಕೋಬೇಕಾ?
ಅಲ್ಲಿಂದ ಒಂದು 2-3 ಕಿಲೋಮೀಟರ್.
ಹೌದು.
ಹೊಳೆಗಿಟ್ಟಿ ಹೋಗ್ಬೇಕು. ಅದಕ್ಕಾಗಿ ನಾವು ಫಾಲ್ಸ್ ನಿಷೇಧ ಮಾಡಲ್ಲ ಡಿಪಾರ್ಟ್ಮೆಂಟ್, ಫಾರೆಸ್ಟ್ ಡಿಪಾರ್ಟ್ಮೆಂಟ್.
ನಾವು ಇಲ್ಲಿಂದ ನಮ್ಮ ಊರು ಲೋಕಲ್, ನಾವು ಇಲ್ಲೇ ಮುರುಡೇಶ್ವರಿಂದ.
ಮುರುಡೇಶ್ವರಿಂದ.
ಅದಕ್ಕೆ ಹೇಳೋದು, ನೀವು ಎಂತ ಮಾಡ್ತೀರಿ? ಪರ್ಮಿಷನ್ ಇಲ್ಲ. ಎಲ್ಲ ಹಿಂದೆ ಕಳಿಸ್ತಾವ್ರೆ ನಾವು.
ಹೌದಾ?
ಸರಿ, ನೋಡಿ ಅಣ್ಣ.
ಹೋಗಿ ನೋಡುದು.
ನೋಡುದು.
ಎಲ್ಲರೂ ಹಂಗೆ ಹೇಳ್ತಾರೆ, ನಾಳೆ ಅಲ್ಲಿ ಹೋಗಿ ಮುಂದೆ ಹೋಗಿ ಏನಾದ್ರು ಒಂದು ಬಾನ್ಗಡಿ ಮಾಡಿ. ಹಾಗಲ್ಲ ಬಾವ, ಅಲ್ಲಿ ಗೌರ್ಮೆಂಟ್
ಅಲ್ಲ, ನಾವು ಅದಕ್ಕೆ ಗೊತ್ತಾಯ್ತಣ್ಣ, ಹಾಗೇನಿಲ್ಲ. ನಾವು ಆ ಥರ ನಮ್ಗೆ ಗೊತ್ತಿಲ್ಲ. ಒಬ್ಬೊಬ್ರು ಏನ್ ಮಾಡ್ತಾರಲ್ಲ, ಮ್ಯಾಲೆ ನಿಂತ್ಕೊಂಡು ಆ ಥರ ಮೋಜು ಮಸ್ತಿ ಆ ಥರ ಎಲ್ಲ ಮಾಡ್ತಾರೆ.
ಕೆಲವೊಂದು ಹಂಗ ಹಗ್ಗ ಹಾಕಿ ಎಳೆದು ಹಸ್ಸಾಗಲ್ಲ.
ಹಾ, ಹಾಗೆ ಮಾಡ್ತಾರೆ. ಹೌದಾ?
ಹಂಗಾಗಿ ಏನಾದ್ರು ಇದಾದ್ರೆ ಅದಕ್ಕೆ ನಾವು ನೋಡಿ ನೀವು ಎಂತ ಮಾಡ್ತೀರಿ ಹೇಳಿ. ನಮ್ಗೆ ಆರ್ಡ್ರೇ ಅದೇ. ನಾವು ಅಲ್ಲಿ ಬೋರ್ಡ್ ಹಾಕಿದ್ದಾರೆ, ಹೋಗಿ ನೀವು ಇಷ್ಟೆಲ್ಲ ಏನೋ ಹೋಗ್ತಾರೆ.
ಸರಿ, ಇಲ್ಲಿ ಎಷ್ಟು ಕಿಲೋಮೀಟರ್ ಆಗುತ್ತೆ ಅಣ್ಣ ಈಗ? ಎಷ್ಟು ಕಿಲೋಮೀಟರ್ ಆಗುತ್ತೆ?
ಅಲ್ಲಿಂದ 5 ಕಿಲೋಮೀಟರ್ ಆಗ್ತದೆ.
5 ಕಿಲೋಮೀಟರ್ ಆಗುತ್ತೆ.
ಕಾರ್ ಇಟ್ಟಲ್ಲಿದ್ದಾವ, ಹೊಳೆ ಇದ್ದಾವ, 5 ಕಿಲೋಮೀಟರ್.
ಹೌದಾ?
ನೀವು ಸುಮ್ಮನೆ ಹಿಂದೆ ಹೋಗ್ಬಿಡಿ, ಮತ್ತೆ ಇಲ್ಲಿ ನೀರು ಸಣ್ಣ ಅಲ್ಲಿ ಯಾವಾಗ ಬನ್ನಿ, ನೀರು ದೊಡ್ಡ ಈಗ.
ಸರಿ, ನೋಡ್ ಮತ್ತೆ.
ನೋಡ್ರಲ್ಲಿ ನಮ್ಮ ಜನ ಅವ್ರೆ ಮತ್ತೆ ನಿಮ್ಗೆ.
ಅಲ್ಲಿ ನೋಡ್ತೀನಿ ಸರಿ.
ಅಣ್ಣ ಹೆಸರೆಂತ?
ನಮ್ಮ ಹೆಸರು ರಾಜು ಹೇಳಿ.
ರಾಜುನಾ? ಸರಿ ಸರಿ.
ಎಂತ ಹೇಳು? ರಾಜು ಹೇಳಾರ ಅಂತ ಹೇಳ ಅಲ್ಲಿ ಹೋಗಿ.
ಫಸ್ಟಿಗೆ 2 ಕಿಲೋಮೀಟರ್ ಅಂದ, 5 ಕಿಲೋಮೀಟರ್ ಅಂತ.
ಈಗ 5 ಕಿಲೋಮೀಟರ್ ಅಂತ ಹೇಳ್ತಾನೆ ನಾವು. ನೋಡಿ, ಅವನ ಮಾತಲ್ಲೇ ಇರ್ತದೆ ನೋಡಿ ಯಾವ ಥರ ಅಂತ. ಫಸ್ಟ್ಗೆ 2 ಕಿಲೋಮೀಟರ್ ಅಂತ ಹೇಳ್ತಾನೆ, ಈಗ 5 ಕಿಲೋಮೀಟರ್ ಅಂತ ಹೇಳ್ತಾನಲ್ಲ. ಅಲ್ಲ, ಫಸ್ಟ್ ಸರಿ ಅವನು ಹೇಳಿದ್ದು.
ಹಿಂದಿನ
3 ಕಿಲೋಮೀಟರ್ ಅಂತ ಹೇಳಿದ್ ಸರಿ ಅದೇ.
ಹೋಗಿ ಹೋಗಿ. ಬ್ರಿಡ್ಜ್ ಲೆಫ್ಟ್ ರೈಟಿಗೆ.
ಬ್ರಿಡ್ಜ್ ಅಂತ ಹೇಳ. ಅಲ್ವಾ?
ರೈಟಿಗೆ ತೋರಿಸ್ತಾ ಇದೆಯಾ?
ಅಲ್ಲ ಅಲ್ಲ, ಸ್ಟೇಟ್ ತೋರಿಸ್ತಾ.
ರೈಟಿಗೆಲ್ಲ ಸ್ಟೇಟ್. ಇಲ್ಗಡೆಲ್ಲ ಹೋಗಕ್ ಇರ್ಬೇಕು ಮರ, ಹತ್ರ ದಾರಿ ಅದೇ.
ಹಾ.
ಲೆಕ್ಕ ಇಲ್ಗಡೆಲ್ಲ ಹೋಗಕ್ ಇರ್ಬೇಕಾ? ಇದು ಕೊಡು, ಮೊಬೈಲ್ ಕೊಡು. ಇಲ್ಲಿ ಎಂತ ಸರ್ಚ್ ಮಾಡ್ತದೆ? ಎಂತ ಸರ್ಚ್ ಮಾಡು, ಕ್ಯಾನ್ಸಲ್ ಮಾಡು.
ಹೊಸಕೋಡ್ ಫಾಲ್ಸ್ ಯಾವ ಕಡೆ ಅಣ್ಣ? ಹಾ.
ಹಿಂಗ ಹೋಗ್ಲಿಕ್ಕೆ ಆಗುದಿಲ್ವಾ?
ಹೊಸಕೋಡ್ ಫಾಲ್ಸ್. ಹಾ. ಹೌದಾ? ಹೌದಾ, ಸರಿ ಸರಿ. ಅಲ್ಲಿ ಯಾರು ಕೇಳಿದ್ರೆ ಹೇಳ್ತಾರೆ.
ಸರಿ.
ಸರಿ.
ಹೌದಾ? ಇಲ್ಲೇ ಮತ್ತೊಂದು ಫಾಲ್ಸ್ ಇದೆ ಕುಮಾರ.
ಅದಿದ ಮುಕ್ತಿಹೊಳಿ ಫಾಲ್ಸ್ ಇರ್ಬೇಕು, ನಾ ತೋರ್ಸಿನಲ್ಲ.
ನಾವು
ಯಾರು ಹೇಳು?
ಲೋಕಲ್ ಅಂದ್ಕೊಳ್ಳು, ಲೋಕಲ್ ಎಲ್ಲ ಹೋಗ್ಬಲ್ಲಿ ಅಂತ ಹೇಳ್ದ.
ಯಾರು?
ಹಿಂದಿರವ.
ಹಿಂದಿರವಲ್ಲ.
ಟೂರಿಸ್ಟ್ ಅಂತ ಮಾಡ್ದ.
ನೋಡಿ, ಇವರೇ ನಮ್ಮ ಅಡ್ರೆಸ್ಗೆ ಕರ್ಕೊಂಡು ಹೋಗ್ತಿದ್ದಾರೆ.
ಇವರೇ ನೋಡಿ.
ನೋಡಿ, ಆಪತ್ ಬಾಂಧವ.
ಆಪತ್ ಬಾಂಧವ ಬೈಕ್ನವ್ರು.
ಕುಮಾರ್ ಅವರ ವಿಂಡೋ ಇಳಿಸ್ಕೊಳ್ಳಿ. ಇದು ನ್ಯಾಚುರಲ್ ಗಾಳಿ ಒಳ್ಳೆಯದು.
ಒಳ್ಳೆಯದು.
AC ಬೇಡ.
AC ಬೇಡ.
ಕಾಡು ಪ್ರದೇಶ ಅಲ್ಲ.
ಎಸಿಗಿಂತ ನ್ಯಾಚುರಲ್ ಗಾಳಿನೇ ನಮ್ಗೆ ಒಳ್ಳೆ ಇರ್ತದೆ. ನೋಡಿ, ಅಡಿಕೆ ತೋಟಗಳು. ಅಯ್ಯಪ್ಪ, ಅಣ್ಣ ಎಲ್ಲ ಹೋದ? ಮಾಯ ಆದ್ನ ಹೇಗೆ? ಬ್ರಿಡ್ಜ್ ಇದಾ? ಇದೇ ನೀರು ನೋಡಿ.
Thank you ಅಣ್ಣ. ಸರಿ.
ಇಲ್ಲೆಲ್ಲ ಸ್ಕೂಲ್, ಇಲ್ಲೆಲ್ಲ ಯಾರು ಬರ್ತಾರೆ? ಐದು ಜನ.
ಗೋವಿಂದ.
ಪಾಪ.
ಆಯ್ತು, 2 ಗಂಟೆ ಇಲ್ಲ ಆಯ್ತು.
ನನಗೆ ಎಂತ ಅಂದೆ, ಮತ್ತೆ ಎರಡು ಫಾಲ್ಸ್ ತಿರುಗಾಡೋಣ ಅಂತ ಹೇಳಿದೆ, ಒಂದು ಫಾಲ್ಸ್ ಹೋಗಕ್ಕೆ ಇಷ್ಟೊತ್ತಾಯ್ತದೆ.
6 ಗಂಟೆ ತನಕ 7 ಗಂಟೆ ಆಗುತ್ತೆ ಅಣ್ಣ.
ಆಗತ್ತಾ? ಬೆರಗಾದ್ರ ಮಡಿವಾಳ್ರಿ.
ಬಸ್ ಇಲ್ಲುಂಟು.
ಬಸ್ ಇಲ್ಲ ಉಂಟು.
ಮುಂದೆ ಹೋಯ್ತದೆ. ಹ್ಮ್.
ಅವ್ರ ಹತ್ರ ಕೇಳುವ, ಬಸ್ನವ್ರ ಹತ್ರ.
ಹೊಳಿ ದಾಟುದಿಲ್ಲ ಕಾರ್.
ಹೊಳೆ ದಾಟ್ತದೆ, ದಾಟುದಿಲ್ಲ ಮಾರ್ರೆ.
ದಾಟುದಿಲ್ಲ ಅಂದ್ರೆ ಅಲ್ಲೋ ಹತ್ರ ನಿಲ್ಸು, ಅಲ್ಲಿಂದ ಬೇಕಾದ್ರೆ ರಿವರ್ಸ್ ಹೊಡೆದು ನೋಡಿ.
ಅಣ್ಣ, ಅವ್ರ ಹತ್ರ ಕೇಳು, ಹಿರೇ ಹೊಸಕೋಡ್ ಫಾಲ್ಸ್.
ಹಿಂಗೆ ಸಹಿಯಾ?
ಹೀಗೆ ಅಲ್ಲ?
ಹಂಗೆ ಸರಿ, ಕೇಳ್ಕ ಒಂದು ಮಾತು ಯಾವ್ದು.
ಏನೈತೆ ಅಣ್ಣ? ಹೊಸಕೋಡ್ ಫಾಲ್ಸ ಆಚೆ ಹೋಗುದಿಲ್ಲ ಗಾಡಿ. ಹೌದಾ? ಅಲ್ಲ, ಮತ್ತೆ ಯೂಟರ್ನ್ ನೋಡೋಕಾಯ್ತದೆ. ಹೌದಾ? ಅಲ್ಲಿ ಒಬ್ರು ಇಳಿದೆ, ಒಬ್ರು ಇಳಿದೆ ಸ್ವಲ್ಪ ಆಳದ ನೋಡಿ ಅಣ್ಣ, ಅಡಿ.
Thanks ಅಣ್ಣ.
ತಡ್, ನಾ ಕಾಣ್ಲಾ?
ಕುಮಾರ್, ಎಲ್ಲ ನೋಡು.
ಹಾಂ, ಹೋಯ್ತು.
ಅಲ್ಲಿಯೇ ಇದು.
ಆಳ ಇದೆ ಏನಂತ ಗೊತ್ತಿಲ್ಲ. ತಡೆ, ನೋಡ್ತಾ ತಡೆಯ. ತುಂಬ ನೀರೈತೆ ನೋಡಿ. ನೀರು ಘನ ರೌಸ್ ಇದೆ.
ಓ, ಇಷ್ಟ ಆಳ ಅದಂದೆ, ನನ್ನ ಪ್ಯಾಂಟ್ ಎಲ್ಲ ಒದ್ದೆ ಆಯ್ತು. ಇಲ್ಲ, ನೀರ್ಗನ ರೌಸದ. ಕಾರ್ ಬೇಡ, ಇಲ್ಲಿ ನಡ್ಕೋಪ. ಹಾ, ನೀರು ಸ್ವಲ್ಪ ರೌಸಿ. ಇದ್ಯಾವ್ದಪ್ಪ ತೂಗು ಸೇತುವೆ, ಈ ನಮೂನಿ ಅದ. ಎಂತ ಮಾಡ್ತಾವ್ರೆ ಇವರು ಬರೋದು ಬಿಟ್ಕೊಂಡು. ಬರ್ತಾ ಇದ್ದಾರೆ ನೋಡಿ. ಏನ್ರ? ಏ, ಈ ಕಡೆ ಬಾರ. ಯಪ್ಪ, ಮರದಿಂದ ಎಲ್ಲ ಹೀಮೇನೆ ಇರ್ಬೇಕಪ್ಪ. ಇಲ್ಲಿ ನೋಡಿ, ಇವನು ಸ್ವಲ್ಪ ನಮ್ದು ಎಂತ ಅಂತ ಹೇಳಿ ಸ್ವಲ್ಪ ಊಟದ ಬಗ್ಗೆ ಎಲ್ಲ ಕೇರ್ಲೆಸ್ ಎಲ್ಲ ಮಾಡೋ ಇವನೇ ನೋಡಿ. ಊಟ ಎಲ್ಲ ನಮ್ಗೆ ಊಟ ತಿಂಡಿ ಎಲ್ಲ ಬೇಕಾದ್ರೆ ನೋಡಿ ಹೊತ್ಕೊ ಬರ್ತಾನೆ ನೋಡಿ ಇವನು. ಏ? ನೋಡಿ ನೋಡ. ಏ, ನಮಸ್ಕಾರ. ಇವರು
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಅವನು ಅಂಡರ್ವೇರೇ ಹಾಕಿಲ್ಲ ಕಣೋ.
ಸ್ವಲ್ಪ ಇಲ್ಲೇ ಸ್ವಲ್ಪ ಊಟ ಮಾಡುವ. ನೋಡಿ friends. ಎಲ್ಲ ನಾವು ಇಷ್ಟು ಜನ, ಒಂದು 10 ಜನ ಇದ್ದೀವಿ, ಹೋಗ್ತಾ ಇದ್ದೀವಿ ಈಗ ಮಸ್ಕೋಡ್ ಫಾಲ್ಸ್ ಈಗ. ಇಲ್ಲೇ ಸ್ವಲ್ಪ ಊಟ ಮಾಡುವ ನಮ್ದು ಮತ್ತೆ, ಯಾಕಂದ್ರೆ ಫಾಲ್ಸ್ ಸ್ವಲ್ಪ ಒಂದು 3 ಕಿಲೋಮೀಟರ್ ದೂರ ಐತೆ ಈಗ. ಇಲ್ಲೇ ಸ್ವಲ್ಪ ಊಟ ಮಾಡ್ಕೊಂಡು ಆಮೇಲೆ ಫಾಲ್ಸ್ಗೆ ಹೋಗ್ತಿದೀವಿ ಈಗ. ಏನ್ರ ಬರೀ ಗೋವಾ ಗೋವಾ ಅಂತಿದ್ದು ನೋಡ್ರು, ಇಲ್ಲಿ ನೋಡಿ ಎಷ್ಟು ಚಂದ ಐತೆ ನೋಡು. ಇಲ್ಲಿ ನೋಡು ಬಿಟ್ಕೊಂಡು ಗೋವಾ ಗೋವಾ ಅಂತ ಹೇಳ್ತಾರೆ ಇವ್ರು.
ಒಂದು ಬೇಡ, ಒಂದು.
ಥು, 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 ಥು. ನನ್ನ ಕಣ್ಣೆದುರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್, ಇರಿಟೇಷನ್ ಕಣ್ರಿ. ಕಳ್ಸಿ ಆಚೆ.
ಊಟದ ಸಮಯ, ಸ್ವಲ್ಪ ಊಟ ಮಾಡ್ಕೊಂಡು ಆಮೇಲೆ ಫಾಲ್ಸ್ಗೆ ಹೋಗ್ಬೇಕೀಗ. ಏ, ಫಾಲ್ಸ್ಗೆ ಹೋಗುದಿಲ್ಲ? ಫಾಲ್ಸ್ಗೆ ಹೋಗುದಿಲ್ಲ? ಹೋಯ್ತಾ?
ನವೀನ್ ನವೀನ ಇವರು ಊಟ ಮಾಡೋದು ಒಂದೇ, ನಾವು ಅದೇ ಹೇಳ್ದಲ್ಲ. ಈಗ ಏನೋ ಮುಳ್ಳಿಡ್ಕೊ. ಮತ್ತೆ ಮುಂದಿನ ಭಾಗದಲ್ಲಿ ಸಿಗ್ತೀನಿ. ಓಕೆ.